ವಿಧಾನಸಭೆಯ ಸಭಾಧ್ಯಕ್ಷರ ಕಚೇರಿಯಲ್ಲಿ ಆಡಳಿತಾತ್ಮಕ ಸುಧಾರಣೆಯ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿಗಳ ಭ್ರಷ್ಟಾಚಾರ ಮತ್ತು ದುಂದುವೆಚ್ಚದ ಆರೋಪವಿದ್ದು, ಹಾಲಿ ನ್ಯಾಯಾಧೀಶರಿಂದ ಸಮಗ್ರ ನ್ಯಾಯಾಂಗ ತನಿಖೆಗೆ ಆಗಬೇಕು ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಕ್ಕೊತ್ತಾಯ ಮಾಡಿದ್ದಾರೆ. ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರ ನೇತೃತ್ವದಲ್ಲಿ ವಿಧಾನಸಭೆಯ ಆಡಳಿತವು ಆಡಳಿತಾತ್ಮಕ ಸುಧಾರಣೆ ಹೆಸರಿನಲ್ಲಿ ಭಾರೀ ಅವ್ಯವಹಾರಗಳನ್ನು ನಡೆಸಿದೆ ಎಂಬ ಸಂಶಯಗಳು ಮತ್ತು ಗಂಭೀರ ಆರೋಪಗಳು ಕೇಳಿಬಂದಿವೆ.
ಒಂದು ವಿಶೇಷವಾದಂತಹ ವಿಷಯಕ್ಕೋಸ್ಕರವಾಗಿ ನಾನು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇನೆ. UT Khader ಅನುಭವಸ್ಥರು, ಹಿಂದೆ ಸಚಿವರಾಗಿ ಕೆಲಸ ಮಾಡಿದಂಥವ್ರು, ಪ್ರತಿಪಕ್ಷದ ಉಪನಾಯಕರಾಗಿ ಕೆಲಸ ಮಾಡಿದಂಥವ್ರು, ಸಾಕಷ್ಟು ರಾಜಕೀಯ ಅನುಭವ, ಆಡಳಿತದ ಅನುಭವ, ಸಾರ್ವಜನಿಕ ಜೀವನದ ಅನುಭವವನ್ನು ಹೊಂದಿರುವಂಥವ್ರು. ಅವರು ಸ್ಪೀಕರ್ ಹುದ್ದೆಯ ಘನತೆ ಗೌರವಕ್ಕೆ ತಕ್ಕಂತೆ ನಡ್ಕೊಳ್ತಾ ಇಲ್ಲ, ಪಕ್ಷಪಾತಿಯಾಗಿದ್ದಾರೆ. ಆಡಳಿತದ ಸುಧಾರಣೆ ಹೆಸರಿನಲ್ಲಿ ಅನೇಕ ಭ್ರಷ್ಟಾಚಾರಗಳು ನಡೀತಾ ಇದೆ. ಈ ರೀತಿ ಆರೋಪಗಳು ಅದು UT Khader ಅವರಿಗೆ ಅನ್ನೋದಕ್ಕಿಂತಲೂ ಆ ಪೀಠಕ್ಕೆ ಬರ್ತಾ ಇದೆ. ಆ ಪೀಠದಲ್ಲಿ UT Khader ಅವರು ಇದ್ದೇ ಇದ್ದಾರೆ. ಆ ಪೀಠದ ಘನತೆ ಗೌರವ ನಾವು ಕಾಪಾಡೋದು ಈ ವ್ಯವಸ್ಥೆಯ ನಮ್ಮೆಲ್ಲರ ಮೇಲಿನ ಜವಾಬ್ದಾರಿ. ಅದರೊಳಗೆ ಆಡಳಿತ ಪಕ್ಷ ಪ್ರತಿಪಕ್ಷ ಅಂತ ಇಲ್ಲದೆ ನಾವೆಲ್ಲರೂ 224 ಜನ ಆಯ್ಕೆಯಾದಂತಹ, ಕರ್ನಾಟಕ ವಿಧಾನಸಭೆಗೆ ಆಯ್ಕೆಯಾದಂತಹ ಶಾಸಕರು, ನಾವು ಆ ಸ್ಥಾನದ ಘನತೆ ಗೌರವವನ್ನು ಕಾಪಾಡೋದಕ್ಕೆ ನಮ್ಮ ಪೂರ್ಣ ಪ್ರಯತ್ನವನ್ನು ನಾವು ಮಾಡಬೇಕು.
ಸದನದ ಹಿರಿಮೆ ಗರಿಮೆಯನ್ನು ಕಾಪಾಡಬೇಕಾದ ಸಭಾಧ್ಯಕ್ಷರ ಕಚೇರಿಯೇ ಇಂದು ಭ್ರಷ್ಟಾಚಾರದ ಆರೋಪಗಳ ಮಸಿಮೆತ್ತಿಕೊಂಡಿರುವುದು ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ, ಸಭಾಧ್ಯಕ್ಷ ಸ್ಥಾನದ ಗೌರವಕ್ಕೂ ತೀವ್ರ ಧಕ್ಕೆಯುಂಟು ಮಾಡಿದೆ. ವಿಧಾನಸೌಧಕ್ಕೆ ವಿದ್ಯುತ್ ಅಲಂಕಾರ, ಶಾಸಕರ ಭವನಕ್ಕೆ ಹಾಸಿಗೆ ದಿಂಬುಗಳ ಖರೀದಿ, ದುಂದುವೆಚ್ಚದ ವಿದೇಶ ಅಧ್ಯಯನ ಪ್ರವಾಸ ಮತ್ತು ವಿಧಾನಸೌಧದ ಮೊಗಸಾಲೆಯಲ್ಲಿ ಮಸಾಜ್ ಪಾರ್ಲರ್ ಮಾಡಿದ ಅಪಕೀರ್ತಿ ಹಾಗೂ ಉಚಿತ ಊಟ ತಿಂಡಿ ಸರಬರಾಜು ಮಾಡಿದ್ದು ಸೇರಿದಂತೆ ಹಲವು ಅಕ್ರಮಗಳ ಬಗ್ಗೆ ಸಂಶಯವಿದೆ ಎಂದಿದ್ದಾರೆ. ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಮರದ ಬಾಗಿಲು ಮತ್ತು ಅನಗತ್ಯವಾದ ನೆಲಹಾಸು ಅಳವಡಿಕೆ, ವಿಧಾನಸೌಧದ ಆವರಣದಲ್ಲಿ ದುಂದುವೆಚ್ಚದ ಪುಸ್ತಕ ಮೇಳ, ವಿಧಾನಸಭೆಯ ಸಭಾಂಗಣದ ಒಳಗೆ ಎಐ ಕ್ಯಾಮೆರಾ ಅಳವಡಿಕೆ ಮತ್ತು ಹೊಸದಾಗಿ ಟಿವಿಗಳ ಅಳವಡಿಕೆಗಾಗಿ ಬೇಕಾಬಿಟ್ಟಿ ಖರೀದಿ ಮಾಡಿರುವುದು ಆರೋಪಕ್ಕೆ ಗುರಿಯಾಗಿದೆ.
ಪ್ರವೇಶ ದ್ವಾರಕ್ಕೆ ಆ ರೋಸ್ವುಡ್ ಬಾಗಿಲು ಮಾಡಿರುವಂಥ ವಿಷಯದಿಂದ. ಅದಾದ ನಂತರ ಈ ಸಭಾಂಗಣದ ಅಲ್ಲಿ ಹೊಸ ಟಿವಿಗಳನ್ನು ಅಳವಡಿಕೆ ಮಾಡಿದರು ಮತ್ತು ಅಲ್ಲಿ ಅದಕ್ಕೆ AI monitored ಸಿಸ್ಟಮನ್ನೆಲ್ಲ ಹಾಕಬೇಕು ಅಂತ ಅದಕ್ಕೆ ಸಾಕಷ್ಟು ಖರ್ಚು ವೆಚ್ಚಗಳಾಯಿತು. ಇದಲ್ಲದೆ ಎಲ್ಲ ಶಾಸಕರಿಗೆ ಈ ಗಂಡ ಬೇರುಂಡ ಹೋಲಿಕೆ ಇರುವಂಥ ಗೋಡೆ ಗಡಿಯಾರಗಳನ್ನು ಕೊಟ್ಟರು. ಯಾರು ಬೇಡಿದ್ರೋ ಯಾರು ಬಿಟ್ಟಿದ್ರೋ. ನನಗೆ ಇದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಮೊಗಸಾಲೆ ಏನಿದೆಯಲ್ಲ, ಅಲ್ಲಿ ಆ ಮಸಾಜ್ ಪ್ಯಾರಲಲ್ ಟೈಪು ಮಾಡಿರೋದು ಇದೆಯಲ್ಲ, ಆ ಯಂತ್ರಗಳನ್ನೆಲ್ಲ ಹಾಕಿ ಅದಕ್ಕೆ ಎಂತ ನಿಮ್ಮ ಇಲ್ಲಿ ಭಾಷೆಯಲ್ಲಿ ಬೇರೆ ಬೇರೆ ಹೇಳ್ತಾರೆ, ಆದರೆ ರಿಕ್ಲೈನರ್ ಚೇರ್, ಹೊಸ ಮಸಾಜ್ ಚೇರ್, ನೀವು ಮಸಾಜ್ ಚೇರ್ ಈ ರೀತಿದ್ದೆಲ್ಲ ಅಲ್ಲಿ ಹಾಕಿರೋದು ಇದೆಯಲ್ಲ, ಅದಕ್ಕಂತೂ ಬಹಳ ದೊಡ್ಡ ವಿರೋಧ, ಒಂಥರ ಪ್ರತಿಕ್ರಿಯೆಗಳು ಶಾಸಕರಿಂದಲೂ ವ್ಯಕ್ತ ಆಯಿತು, ಮಂತ್ರಿಗಳಿಂದಲೂ ಆಯಿತು, ಎಲ್ಲರಿಂದ ಆಯಿತು. ಅದು ಹೋಗಿ ಆಮೇಲೆ ಊಟ ಕೊಡ್ಲಿಕ್ಕೆ ಶುರು ಮಾಡಿದರು, ಉಪಹಾರ ಕೊಡ್ಲಿಕ್ಕೆ ಶುರು ಮಾಡಿದರು. ಶಾಸಕರು ಇದುವರೆಗೂ ಎಲ್ಲ ಊಟ ತಿಂಡಿ ಎಲ್ಲ ಅಲ್ಲೇ ಮಾಡ್ತಿದ್ರು, ರೊಕ್ಕ ಕೊಟ್ಟು ಮಾಡ್ತಿದ್ರು, ಎಲ್ಲೋ ಹೊರಗೆ ಹೋಗಿ ಮಾಡ್ಕೊ ಬರ್ತಿದ್ರು. ಅವ್ರದ್ದೇ ಅದು ವ್ಯವಸ್ಥೆ ಇದ್ದೇ ಇದೆ ಅಲ್ಲಿ. ನಾನು 30 ವರ್ಷ ಅಲ್ಲೇ ಇದ್ದೀನಿ. ನಾವು ನಮ್ಮ ನಮ್ಮ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಅದೆಲ್ಲ ಈ ಸರ್ಕಾರದ ವತಿಯಿಂದ ಸ್ಪೀಕರ್ ಆಗಿ ಮಾಡೋ ಅಗತ್ಯ ಇತ್ತ? ಇರಲಿಲ್ಲ ಅಂತ ಮೇಲ್ನೋಟಕ್ಕೆ ಗೊತ್ತಾಗುವಂಥದ್ದು. ಇದಕ್ಕೆ ಈಗ ಎಲ್ಲ ಕಾರಣ ಏನು? ಅಲ್ಲಿ ಹಾಸು ಹೊದಿಕೆಗಳನ್ನೆಲ್ಲ, ಈ ಕಾರ್ಪೆಟ್ ಇತ್ಯಾದಿಗಳನ್ನೆಲ್ಲ ಚೇಂಜ್ ಮಾಡಿದರು, ಬಣ್ಣ ಹೊಡೆದ್ರು, ಸುಣ್ಣ ಹೊಡೆದ್ರು, ಇನ್ನೇನೋ ಹೊಡೆದ್ರು. ಅಂದರೆ ಹಿಂಗೆ ಒಂದೊಂದು ಅವ್ರು ಮುಟ್ಟಿದ್ರು ಅದರೊಳಗೆ ಇನ್ನೇನೋ ಇದೆ ಅನ್ನುವಂಥ ಅನುಮಾನಗಳು ವ್ಯಾಪಕವಾಗಿ ಬೆಳವಣಿಗೆ ಆಯಿತು, ವ್ಯಾಪಕವಾಗಿ ಆಯಿತು. ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಆಯಿತು ಅಂದರೆ, ಶಾಸಕರ ಒಂದು ಭವನದಲ್ಲಿ ಶಾಸಕರ ರೂಮ್ಗಳಿಗೆ, ಬಹುಶಃ ಯಾವ ಶಾಸಕರದ್ದು ಅಪೇಕ್ಷೆ ಇತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಅವ್ರ ರೂಮನ್ನು ಭದ್ರಪಡಿಸ್ಬೇಕು, ಅವ್ರಿಗೆ ಇನ್ನಷ್ಟು ಹೆಚ್ಚು ವ್ಯವಸ್ಥೆ ಕಲ್ಪಿಸ್ಕೊಡ್ಬೇಕು ಅಂತ ಅವರು ಈ ಸ್ಮಾರ್ಟ್ ಡೋರ್ ಲಾಕರ್ಸನ್ನು ಹಾಕಿದರು. ಆ ಸ್ಮಾರ್ಟ್ ಡೋರ್ ಲಾಕರಿಂದ ಒಂದು ದೊಡ್ಡ ವಿಷಯ ಇದೆ. ಯಾಕೆಂದರೆ ಭಾಳ ದೊಡ್ಡ ದೊಡ್ಡ ಕಂಪ್ನಿ ಅಂತವರು, ಗೋಡ್ರೇಜ್ ಅಂತ ಭಾಳ ದೊಡ್ಡ ದೊಡ್ಡ ಕಂಪ್ನಿ ಅಂತವರು 14,000 16,000 ಇದೆ ಅಂತ ಅವರು ಇವತ್ತಿನ ಆನ್ಲೈನಲ್ಲಿ ಚೆಕ್ ಮಾಡಿದರೆ ನಮಗೆಲ್ಲರಿಗೂ ಗೊತ್ತಾಗತ್ತೆ. ಆದರೆ ಅದಕ್ಕೆ ಇವರು 49,000ದ ಮೇಲೆ ಹಾಕಿದ್ರು. ಹಾಗಾದರೆ ಅಂದರೆ ಏನು ಇದರದ್ದು ಅಂದರೆ ಅರ್ಥ ಆಗಬೇಕಲ್ಲ, ಲಾಜಿಕ್ ಅರ್ಥ ಆಗ್ಬೇಕಲ್ಲ. Smart Safe lockers, safe lockers ಅದು ಇವರು 35,000ದ ಮೇಲೆ ಹಾಕಿದ್ರು.
Smart locker.
35,000ಕ್ಕಿಂತ ಅಂದರೆ 8-9 ಸಾವಿರಕ್ಕೆ ಸಿಗೋದನ್ನು 35,000ಕ್ಕೆ ಹಾಕಿದ್ರು.
ಸ್ಮಾರ್ಟ್ ಎನರ್ಜಿ ಸೊಲ್ಯೂಷನ್ಸ್ ಅಂತ ಈ ನಾವು ಶಾಸಕರು ಮರೆತು ಯಾವ್ದಾದ್ರು ಆನ್ ಮಾಡಿಟ್ಟು ಹೋದರೆ ಲೈಟು, ಕರೆಂಟು ಆಟೋಮೆಟಿಕ್ಕಾಗಿ ಬಂದಾಗಬೇಕಲ್ಲ, ಅದು ಮಾರ್ಕೆಟ್ನಲ್ಲಿ ಅದು 30,000 ಮಾರ್ಕೆಟ್ ರೇಟ್ ಇದೆ. ಮಾರ್ಕೆಟ್ ರೇಟ್ನಲ್ಲಿ 30,000 ಇದೆ. ಇವರು ಅದಕ್ಕೆ 90,500 ರೂಪಾಯಿ ಹಾಕಿದ್ರು. ಅಂದರೆ ಹೀಗೆ ಪ್ರತಿಯೊಂದು ವಿಷಯದಲ್ಲಿ ವಿವಾದ, ಗೊಂದಲ, ಮಾರುಕಟ್ಟೆ ದರ ಒಂದು, ಇವರು ದರ ಒಂದು. ಇಲಾಖೆಗಳಲ್ಲಿ ಏನೇನು ಮಾಡಿದೀವಿ ಅಂತ ಹೇಳಿ ಸಚಿವರುಗಳು. ವಿವಾದ ಸೃಷ್ಟಿಸೋ ಬದಲು ಇಲಾಖೆಗಳಲ್ಲಿ ಏನೇನು ಮಾಡಿದೀವಿ ಅಂತ ಹೇಳಿ. ತಮ್ಮ ವೈಫಲ್ಯತೆಗಳನ್ನು ಮುಚ್ಚಿಕೊಳ್ಳೋದಕ್ಕೆ ದಿನ ಒಂದು ವಿವಾದ ಸೃಷ್ಟಿಸುವಂಥ ಕಾಂಗ್ರೆಸ್ಸಿನ ಈ ಮನಸ್ಥಿತಿ ಇದೆಯಲ್ಲ, ಇದನ್ನು ಭಾರತೀಯ ಜನತಾ ಪಾರ್ಟಿ ನಾವು ತೀವ್ರವಾಗಿ ಖಂಡಿಸ್ತೇವೆ, ವಿರೋಧಿಸ್ತೇವೆ. ಮತ್ತು ಈ ಸರ್ಕಾರ ಈಗಾಗಲೇ ಜನರಿಂದ ತಿರಸ್ಕಾರಗೊಂಡಿದೆ, ಜನ ಭ್ರಮ ನಿರಸನಕ್ಕೊಳಗಾಗಿದ್ದಾರೆ. ನಾವು ಪ್ರತಿಪಕ್ಷವಾಗಿ ನಮ್ಮ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿರ್ವಹಿಸ್ತಾ ಇದ್ದೇವೆ. ಇನ್ನಷ್ಟು ಹೆಚ್ಚು ಪರಿಣಾಮಕಾರಿಯಾಗಿ ಬರೋ ದಿನಗಳಲ್ಲಿ ನಿರ್ವಹಿಸ್ತೇವೆ. ಧನ್ಯವಾದ.
ಶಾಸಕರ ಭವನಕ್ಕೆ smart door lock, smart safe lockers, smart energy solutions, stainless steel water ಪ್ಯೂರಿಫೈಯರ್ಗಳ ಖರೀದಿಯಲ್ಲೂ ಸಹ ಮಾರುಕಟ್ಟೆ ದರಕ್ಕೂ ಮತ್ತು ಸಚಿವಾಲಯದ ದರಕ್ಕೂ ಅಜಗಜಾಂತರ ವ್ಯತ್ಯಾಸ ಕಂಡುಬರುತ್ತಿದೆ ಎಂದು ಹೇಳಲಾಗಿದ್ದು, ಈ ಎಲ್ಲಾ ಖರೀದಿಗಳ ಗುತ್ತಿಗೆಯನ್ನು ಅನುಮಾನಾಸ್ಪದವಾಗಿ ಮಂಗಳೂರು ಮೂಲದ ಕಂಪನಿಗಳಿಗೆ ನೀಡಲಾಗಿದೆ ಎಂಬ ಆರೋಪವಿದೆ ಎಂದು ಕಾಗೇರಿ ಹೇಳಿದ್ದಾರೆ. ಸಭಾಧ್ಯಕ್ಷರ ಪೀಠ ಗೌರವ ಪಾರದರ್ಶಕತೆಯನ್ನ ಕಾಪಾಡಿಕೊಳ್ಳುವ ಹಿನ್ನೆಲೆಯಲ್ಲಿ ಈ ಪ್ರಕರಣವನ್ನು ಹಾಲಿ ನ್ಯಾಯಾಧೀಶರಿಂದ ನ್ಯಾಯಾಂಗ ತನಿಖೆ ಮಾಡಿ ವರದಿ ಪಡೆದು ಆರೋಪ ಮುಕ್ತವಾಗಬೇಕೆಂದು ಆಗ್ರಹಿಸುವುದಾಗಿ ಮಾಜಿ ಸ್ಪೀಕರ್ ಕಾಗೇರಿ ಆಗ್ರಹಿಸಿದ್ದಾರೆ. Nudisiri news desk, Sirsi.